ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದ.
ಗರ್ಭ ಸಂಸ್ಕಾರ, ಗರ್ಭದ ಒಳಗೆ ಇರುವಂಥ ಏನನ್ನೂ ಅರಿಯದಂಥ ಒಂದು ಮಗುವಿಗೆ ಅಥವಾ ಶಿಶುವಿಗೆ ನೀಡುವಂಥ ಮೌಲ್ಯದ ಶಿಕ್ಷಣವೇ ಗರ್ಭ ಸಂಸ್ಕಾರ. ಹೀಗಾಗಿ ಪ್ರಸವ ಪೂರ್ವ ಆರೈಕೆಗೆ ಇಲ್ಲಿ ಹೆಚ್ಚಿನ ಮಹತ್ವವನ್ನ ನೀಡಲಾಗುತ್ತೆ, ಮಾನ್ಯತೆಯನ್ನು ನೀಡಲಾಗುತ್ತೆ. ಏನೂ ಅರಿಯದ ಶಿಶು ತಾಯಿಯ ಗರ್ಭದಲ್ಲಿದ್ದಾಗ ಅದಕ್ಕೆ ಗರ್ಭವೇ ಜಗತ್ತಾಗಿರುತ್ತೆ. ಇಂಥ ಸಮಯದಲ್ಲಿ ಮಗುವಿನ ದೈಹಿಕ ಬೆಳವಣಿಗೆ, ಭಾವನಾತ್ಮಕವಾದಂತಹ ಬೆಳವಣಿಗೆ, ಮಾನಸಿಕವಾಗಿ ಹಾಗೂ ಬೌದ್ಧಿಕವಾಗಿ ಸತ್ಸಂತಾನವೊಂದು ನೀಡಲು ತಾಯಿ ಸಾಕಷ್ಟು ಒಂದು ಕಷ್ಟಗಳನ್ನ ಅನುಭವಿಸ್ತಾಳೆ. ಹೀಗಾಗಿ ಮಗುವಿಗೆ ನೀಡುವಂತಹ, ಗರ್ಭದ ಒಳಗೆ ಜನಿಸುವಂತಹ ಶಿಶುವಿಗೆ ನೀಡುವಂತಹ ಮೌಲ್ಯದ ಶಿಕ್ಷಣವನ್ನ ಗರ್ಭ ಸಂಸ್ಕಾರ ಅಂತಾರೆ ಅಂತ ನಾವು ಕಳೆದ ಕೆಲವಾರು ಸಂಚಿಕೆಗಳಲ್ಲಿ ತಿಳ್ಕೊಳ್ತಾ ಬಂದಿದ್ದೀವಿ. ಈ ನಿಟ್ಟಿನಲ್ಲಿ ಇಂದು 5ನೇ ತಿಂಗಳ ಒಂದು ಗರ್ಭಿಣಿ ಯಾವೆಲ್ಲ ಭಾವನಾತ್ಮಕವಾದಂತಹ ತುಮುಲಗಳನ್ನ ಎದುರಿಸ್ತಾಳೆ, ತನ್ನ ದೇಹದಲ್ಲಿ ಆಗುವಂತಹ ಬದಲಾವಣೆಗೆ ಹೇಗೆ ಆಕೆ ಪೂರಕವಾಗಿ ಉತ್ತಮ ಆಹಾರವನ್ನ ಹಾಗೂ ಸ್ವಾಸ್ಥ್ಯವನ್ನ ಕಾಪಾಡಿಕೊಳ್ಬೇಕು, ಜೊತೆಗೆ ಒಳಗಿರುವಂತಹ ಒಂದು ಶಿಶುವಿಗೆ ಯಾವ ರೀತಿ ಆರೈಕೆ ಆಗಬೇಕು, ಏನೆಲ್ಲ ಬೆಳವಣಿಗೆಗಳು ಒಳಗೆ ಆಗ್ತಾ ಇರುತ್ತೆ, ಈ ಎಲ್ಲ ಮಾಹಿತಿಯನ್ನ ತಿಳಿಸ್ಕೊಡ್ಲಿಕ್ಕೆ ನಮ್ಮೊಂದಿಗೆ ಆಗಮಿಸಿದ್ದಾರೆ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು. ಬನ್ನಿ, ಕಾರ್ಯಕ್ರಮಕ್ಕೆ ಆದರಪೂರ್ವಕವಾಗಿ ಬರಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಕಳೆದ ಅನೇಕ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತಾ ಇದ್ರಿ ಆರೈಕೆಯ ಒಂದು ಪರಿಪೂರ್ಣ ಮಹತ್ವ ಏನು, ಗರ್ಭಿಣಿಗೆ ಮಾಡುವಂತಹ ಆರೈಕೆಗೆ ಯಾಕೆ ಅಷ್ಟೊಂದು ಮಾನ್ಯತೆಯನ್ನ ನೀಡಲಾಗತ್ತೆ, ಹೇಗೆ ಒಂದೊಂದು ಹಂತದಲ್ಲಿ ಕೂಡ ಸಂಸ್ಕಾರ ಅಥವಾ ಇಂಪ್ರಿಂಟಿಂಗ್ ರೂಪದಲ್ಲಿ ಮೌಲಿಕ ಶಿಕ್ಷಣವನ್ನ ಗರ್ಭದಲ್ಲಿರುವಂತಹ ಒಂದು ಶಿಶುವಿಗೆ ನೀಡಲಾಗ್ತಾ ಹೋಗುತ್ತೆ ಅಂತ.
ಹೌದು,
ಇಂದು 5ನೇ ತಿಂಗಳಿನ ನಂತರ ಬರುವಂತಹ ಎಲ್ಲ ಒಂದು ಚೇಂಜಸ್ನ ಹಂತ ಹಂತವಾಗಿ ನಮಗೆ ತಿಳಿಸ್ಕೊಡಿ. ತಾಯಿಯಲ್ಲಿ ಹಾಗೂ ಒಳಗೆ ಬೆಳೀತಿರುವಂತಹ ಶಿಶುವಿನಲ್ಲಿ ಏನೆಲ್ಲ ಬದಲಾವಣೆಗಳು ಉಂಟಾಗುತ್ತೆ?
ಡೆಫಿನೆಟ್ಲಿ. ಸೊ ಇವಾಗ ನಾವು ಈ ಗರ್ಭ ಸಂಸ್ಕಾರ ಅಂತ ನಾವು ಹೇಳ್ದಾಗನೇ ಸಂಸ್ಕಾರ ಅನ್ನೋದು ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ಅದ್ರ ಬಗ್ಗೆ ಮಾತಾಡಿದ್ದೀವಿ. ಸಂಸ್ಕಾರ ಅಂದರೆ ಒಂದು ರೀತಿಯಲ್ಲಿ ಇನ್ಫ್ಲೂಯೆನ್ಸು. ಸೊ ಒಂದು ಶಿಶುಗಾಗಲಿ ಮಗುಗಾಗಲಿ, ಸೊ ವಾತಾವರಣದ ಒಂದು ಇನ್ಫ್ಲುಯೆನ್ಸ್ ಆಗಿರ್ಬೋದು, ಅಥವಾ ಅವರ ಶಿಕ್ಷಣೆಯಿಂದ ಪಡೆದುಕೊಂಡಿರೋ ಒಂದು ಇನ್ಫ್ಲುಯೆನ್ಸ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಥರ ನಾಲೆಜ್ ಪರ್ಸೆಪ್ಷನ್ ಅವ್ರಿಗೆ ಹೇಗೆ ಜ್ಞಾನ ಸಿಕ್ಕಿರತ್ತೋ ಅದರಿಂದ ಅವ್ರ ದೇಹದಲ್ಲಾಗಲಿ ಮಾನಸಿಕವಾಗಲಿ ಕಾಣ್ಕೊಳ್ಳೋ ಒಂದು ಬದಲಾವಣೆಗಳು. There can be good influence, it can be bad influence. ಅದರದ್ದು ಒಂದು ಪರಿಣಾಮವಾಗಿ ಅವರು ಒಂದು ರೀತಿಯಲ್ಲಿ ಅವ್ರದ್ದು ಬಿಹೇವಿಯರ್ ಆಗಲಿ ಅದೆಲ್ಲ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ಇದು ಸಂಸ್ಕಾರ. ಸೊ ಇವಾಗ ನಾವು ಗರ್ಭ ಸಂಸ್ಕಾರದಲ್ಲಿ ನಾವು ಇಷ್ಟೊತ್ತು ನಾವು ಒಂದು ಫಸ್ಟ್ ಟ್ರೈಮಿಸ್ಟರ್ದ ಬಗ್ಗೆ ಎಲ್ಲ ಮಾತಾಡಿದ್ವಿ. ಆಮೇಲೆ ಎರಡನೇ ನಾವು ಲಾಸ್ಟ್ ಎಪಿಸೋಡಲ್ಲಿ ಫೋರ್ತ್ ಮಂತಲ್ಲಿ ಆಗ್ತಕ್ಕಂಥ ಚೇಂಜಸ್ಗಳ ಬಗ್ಗೆ ಮಾತಾಡಿದ್ವಿ. ಈ ಫಿಫ್ತ್ ಮಂತ್ ಪಂಚಮಿ ಮಾಸೆ ಅಂತ ನಾವು ಏನು ಹೇಳ್ತೀವಿ, ನಾವು ಈ ಬದಲಾವಣೆಗಳು ಕಾಣಿಸ್ಕೊಳ್ಳೋದಾಗಿರ್ಬೋದು, ಗರ್ಭಿಣಿಯಲ್ಲಿ ಕಾಣಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಶಿಶುವಿನಲ್ಲಿ ನಾವು ಇವಾಗ ಇನ್ the foetus ನಾವು ಏನು ಕಾಣಿಸ್ಕೊಳ್ತೀವಿ ಅಂತ ನಾವು ಯೋಚನೆ ಮಾಡಿದಾಗ ನಮ್ಮ ಆಚಾರ್ಯಗಳು ಹೇಳಿದ್ದಾರೆ, ಪಂಚಮೇ ಮಾಸೆ ಗರ್ಭಸ್ಯ ಮಾಂಸ ಶೋಣಿತ ಉಪಚಯವಾಗತ್ತೆ. ಅಂದ್ರೆ ಬೆಳವಣಿಗೆ ಮಾಂಸ ಮತ್ತೆ ಶೋಣಿತದ್ದು ಬೇರೆ ಮಾಸಗಳಲ್ಲಿ ಅಂದ್ರೆ first, second, third month, fourth month compare ಮಾಡಿದಾಗ ಈ ಫಿಫ್ತ್ ಮಂತಲ್ಲಿ ಮಾಂಸ ಮತ್ತೆ ಶೋಣಿತ, ಅಂದ್ರೆ ಮಾಂಸಧಾತು ಅಂದ್ರೆ ಮಸಲ್ಸ್ ಮತ್ತೆ ಶೋಣಿತ ಅಂದ್ರೆ ರಕ್ತಧಾತುವಿನ ಒಂದು ರಕ್ತದ ಸಂಚಲನೆ ಆಗ್ಬೋದು ಅಥವಾ ಅದ್ರದ್ದು ಬರ್ತಕ್ಕಂಥ ಫ್ಯಾಕ್ಟರ್ಸ್ಗಳೆಲ್ಲ ಬರೋದು. ಸೊ ಇದ್ರದ್ದು ಒಂದು ಡೆವಲಪ್ಮೆಂಟ್ ಆಗೋದು ಈ ಒಂದು ಮಾಸದಲ್ಲಿ ಅಥವಾ ಇನ್ the fifth month ಅಂತ ಹೇಳ್ಬೋದು.
ಅಂದ್ರೆ ಸಾಲಿಡ್ ಆರ್ಗನ್ಸ್ ಮತ್ತೆ ಸರ್ಕ್ಯುಲೇಟರಿ ಮೈನರ್ ಸರ್ಕ್ಯುಲೇಷನ್ ಇಂದ ಹಿಡಿದು ಎಲ್ಲವೂ.
ಸರ್ಕ್ಯುಲೇಟರಿ ಚಾನಲ್ಸ್ ಎಲ್ಲಾನು ಅದ್ರದ್ದು ಬೆಳವಣಿಗೆ ಶುರು ಆಗುತ್ತೆ. ಇದು ಒಂದು ಆಸ್ಪೆಕ್ಟ್ ಆದ್ರೆ ಮತ್ತೆ ನಮ್ಮ ಆಚಾರ್ಯಗಳು ಇನ್ನ ಹೇಳ್ತಾರೆ, ಬುದ್ಧಿ ಅಥವಾ ಪ್ರತಿಬುದ್ಧಿ ತರ ಅಂದ್ರೆ ಒಂದು ಸೆನ್ಸರಿ ಒಂದು ಫ್ಯಾಕ್ಟರ್ಸ್ ಕೂಡ ಈ ಮಂತಲ್ಲಿ ಡೆವಲಪ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ayurveda ದಲ್ಲಿ we have many terms. ಒಂದು ಇವಾಗ ನರ್ವಸ್ ಸಿಸ್ಟಮ್ ಅಥವಾ ನರ್ವ್ಸಿಗೆ ಸಂಬಂಧಪಟ್ಟಿರೋದು, ಸೆನ್ಸರಿ ಆಗಿರ್ಬೋದು, ಆಟೋನೋಮಸ್ ಆಗಿರ್ಬೋದು, we have lot of terms which denote ಆ
ಹ್ಮ್
ಒಂದು ಮನಸ್ಸಿನ ಒಂದು ಸ್ಥಿತಿ ಆಗಿರ್ಬೋದು ಅಥವಾ ನರ್ವಸ್ ಸಿಸ್ಟಮ್ ಅಂತ ಹೇಳ್ಬೋದು, ಬುದ್ಧಿ ಹೇಳ್ಬೋದು, ಧೃತಿ, ಸ್ಮೃತಿ, these are all the influences ಅಥವಾ ಅದ್ರದ್ದು ಕ್ವಾಲಿಟೀಸ್ ಅಂತ ಹೇಳ್ಬೋದು. ಸೊ ಈ ಪ್ರತಿ ಬುದ್ಧಿ ಥರ ಅಥವಾ ಬುದ್ಧಿಯ ಒಂದು ಇನ್ಫ್ಲುಯೆನ್ಸ್ ಈ ಒಂದು ಮಂತಲ್ಲಿ ಶುರು ಆಗತ್ತೆ ಅನ್ನೋದಕ್ಕೆ ಆಚಾರ್ಯಗಳು ಒಂದು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಟೈಮಲ್ಲಿ the fetus is more, it becomes more acceptable ಅಥವಾ ಅದಕ್ಕೆ ಅರ್ಥ ಆಗಕ್ಕೆ ಕೆಲವು ಶುರು ಆಗುತ್ತೆ. For example, reception is very high.
so receptive high ಇರುತ್ತೆ, high receptivity.
Auditory reflexes ನಾವು ಲಾಸ್ಟ್ ತಿಂಗಳಲ್ಲೂ ಹೇಳ್ತಾ ಇದ್ವಿ.
ಹೌದು.
ಆಡಿಟರಿ ರಿಫ್ಲೆಕ್ಸಸ್ ಏನದು, ಸ್ವಲ್ಪ ಮಟ್ಟಿಗೆ ಏನಾದರೂ ಶಬ್ದ ಹೊರಗಡೆಯಿಂದ ಬಂತು, ಸೊ ತಾಯಿಗೆ ಅದು ಗೊತ್ತಾಗತ್ತೆ. ಹಾಗೆ ತಾಯಿಗೆ ಅದ್ರದ್ದು ಮೂಮೆಂಟು ಕೂಡ ಗೊತ್ತಾಗತ್ತೆ.
ಹ್ಮ್
ಒಂದು ಸ್ವಲ್ಪ ಮಟ್ಟಿಗೆ ಗಾಬರಿ ಏನಾದರೂ ಆದರೆ ಒಂದು ಸ್ವಲ್ಪ ಮಟ್ಟಿಗೆ ಮೂಮೆಂಟ್ ಕಾಣಿಸ್ಕೊಳ್ಳೋದು, ಶಬ್ದ ಏನಾದರೂ ಬಂದರೆ ಸಡನ್ನಾಗಿ ಮೂಮೆಂಟ್ ಕಾಣಿಸ್ಕೊಳ್ಳೋದು. ಸೊ ಇದರದೆಲ್ಲ ಒಂದು ರಿಸೆಪ್ಷನ್ ಈ ಒಂದು ತಿಂಗಳಲ್ಲಿ ಶುರು ಆಗತ್ತೆ. ಹಾಗೆ ಒಂದು ಪ್ರೀ ವಯಬಲ್ ಅಂತ ಹೇಳ್ತೀವಿ, ಅಥವಾ ಮಗು ಏನೋ ಒಂದು ಕೆಲವು ಕಾರಣಗಳಿಂದ ಈ ಒಂದು ಸಮಯದಲ್ಲಿ ಅದು ಏನಾದರೂ ಹುಟ್ಟು ಅಂದರೆ it is in that stage where you be with lot of precaution, with lot of care ಅದನ್ನು ಬದುಕಿಸ್ಬೋದು, ಅದನ್ನು ಮುಂದೆ ಇನ್ನು we can grow it ಅನ್ನೋಕ್ಕೆ ಒಂದು ಈ ಒಂದು ಸ್ಟೇಜಲ್ಲಿ ಅದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಫಿಫ್ತ್ ಮಂತಲ್ಲಿ ಕಾಣಿಸ್ಕೊಳ್ಳೋ ಒಂದು ಕೆಲವು ಸಿಂಪ್ಟಮ್ಸು. ಅದರದ್ದು ಸೈಜು ಒಂದು ನಾವು ಯೋಚನೆ ಮಾಡ್ಬೋದು ಎಷ್ಟಿರ್ಬೋದು ಒಂದು ಅಂದಾಜಲ್ಲಿ ಅಂದರೆ, ಒಂದು ಮಾವಿನ ಹಣ್ಣಿನ ಒಂದು ಸೈಜ್, ದಪ್ಪಕ್ಕೆ ಒಂದು ಮಾವಿನ ಹಣ್ಣಿದ್ರೆ ಅಷ್ಟು ಸೈಜ್, ಅಷ್ಟು ತೂಕದಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಜೊತೆಗೆ ಎಲ್ಲ ನಾನು ಅವಾಗಲೇ ಮಾತಾಡಿದ ಥರ ಹೇಳಿದ ಥರ ಎಲ್ಲ ಆರ್ಗನ್ಸ್ ಎಲ್ಲ ಡೆವಲಪ್ಮೆಂಟ್ ಆಗೋಕ್ಕೆ ಶುರು ಆಗಿರುತ್ತೆ.
ಡೆವಲಪ್
ಸೊ ಸ್ಕಿನ್ನು ಕೂಡ ಒಂದು ರೀತಿಯಲ್ಲಿ ಫೈನಾಗಿ ಅದ್ರದ್ದು ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಸೊ ಜೊತೆಗೆ ಇದನ್ನೆಲ್ಲ ನಾವು ಬರೇ ಒಂದು ಫೀಟಸ್ಗೆ ಕಾಣಿಸ್ಕೊಳ್ಳೋ ಲಕ್ಷಣಗಳು ಕಾಣಿಸ್ಕೊಂಡ್ರೆ, ತಾಯಿನಲ್ಲಿ ಆ ಹೆಣ್ಣು ಮಗುವಲ್ಲಿ ಅವಳಲ್ಲಿ ಏನೇನು ಕಾಣಿಸ್ಕೊಳತ್ತೆ ಅಂದರೆ, ಒಂದು she starts to feel little more emaciated ಅಥವಾ ಸುಸ್ತು ಒಂದು ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ ಈ ಫಿಫ್ತ್ ಮಂತಲ್ಲಿ.
ಹ್ಮ್ ಹ್ಮ್
ಸೊ ಎಲ್ಲ ಥರದ್ದು ಒಂದು ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ನೆಲ್ಲ ಅವರು ಎಲ್ಲಾನು ಮೇಂಟೈನ್ ಮಾಡ್ತಾ ಇದ್ದಾರೆ ಅಂದರೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ದೇಹದಲ್ಲಿ ಸ್ವಲ್ಪ ಆ ಒಂದು ಇಮ್ಯಾಸಿಯೇಷನ್ ಅಥವಾ ಸುಸ್ತು ಒಂದು ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ದಣಿವು
ನಾವು ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನಾವು ನೋಡಿದಾಗ ಈ ಒಂದು ಸಮಯದಲ್ಲಿ ಅವ್ರಿಗೆ ಹೆಚ್ಚಾಗಿ ಒಂದು ಕಾಣಿಸ್ಕೊಳ್ಳೋದು ಅಂದರೆ ಸ್ವಲ್ಪ ಫ್ಲಕ್ಚುಯೇಷನ್ಸು ಈ ಹಿಮೋಗ್ಲೋಬಿನ್ ಲೆವೆಲ್ಸಲ್ಲಿ ಆಗಿರ್ಬೋದು, ಅಥವಾ ಅವ್ರನ್ನಲ್ಲಿ ಸ್ವಲ್ಪ ಮಟ್ಟಿಗೆ ಏನು ವಾಟರ್ ರಿಟೆನ್ಷನ್ ಸ್ವಲ್ಪ ಪ್ರಾಬ್ಲಮ್ಗಳು ಅವೆಲ್ಲ ಈ ತಿಂಗಳಲ್ಲಿ ಸ್ವಲ್ಪ ಶುರು ಆಗಕ್ಕೆ ಹೌದು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹ್ಮ್ ಶುರು ಹ್ಮ್
ಸೊ ಇದು ಫಿಫ್ತ್ ಮಂತಲ್ಲಿ ಕಾಣಿಸ್ಕೊಳ್ಳುವ ಒಂದು ಚೇಂಜಸ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಈ ಸಮಯದಲ್ಲಿ ಆರೈಕೆ ಹೇಗಿರಬೇಕು? ಹೆಚ್ಚಿನ ಮಾನಸಿಕ ಆರೈಕೆ ನೀಡಬೇಕಾ ಅಥವಾ ದೇಹಕ್ಕೆ ಬೇಕಾದಂತಹ ಪೂರಕ ನರಿಶ್ಮೆಂಟ್ನ ನೀಡಬೇಕಾ?
ಸೊ ಈ ಮಂತಲ್ಲಿ ಫಿಫ್ತ್ ಮಂತಲ್ಲಿ ನಾವು ಹೇಳೋ ಥರ ನ್ಯೂಟ್ರಿಷನಲ್ ಸಪ್ಲಿಮೆಂಟ್ಸ್ ಅವ್ರು ಮುಂಚಿಂದಾನು ಏನು ಮಾಡ್ಕೊಳ್ತಾ ಇದ್ರು, ಜೊತೆಗೆ ಕೆಲವು ಸ್ಪೆಷಲ್ ayurveda ರೆಜಿಮೆಂಟ್ಸ್ ನಾವು ಹೇಳಬೇಕು ಅಂದರೆ, ಒಂದು ಕ್ಷೀರ ಸರ್ಪಿಬಿಹಿ ಅಂದರೆ ಹಾಲು ಮತ್ತು ಅದಕ್ಕೆ ಸ್ವಲ್ಪ ಮಟ್ಟಿಗೆ ತುಪ್ಪವನ್ನು ಬೆರೆಸ್ಕೊಂಡು ಹಾಲನ್ನು ಸೇವನೆ ಮಾಡೋದು, ಇದು ಒಂದಾದರೆ, ಎರಡನೇದು ಬರ್ತಕ್ಕಂಥದ್ದು ಯಾವಾಗು ಅಥವಾ ಈ ಕಿಚಡಿ ಅನ್ನೋದನ್ನ ನಾನು ಹೇಳ್ತಾ ಇದ್ದೆ ಹಿಂದಿನ ಎಪಿಸೋಡಲ್ಲಿ, ಸ್ವಲ್ಪ ಮಟ್ಟಿಗೆ ಅದರಲ್ಲಿ ತೊಗರಿ ಬೇಳೆನೋ ಹೆಸರು ಬೇಳೆನೋ ಹಾಕಿ ಅನ್ನನ ಹಾಕಿ ಅದನ್ನು ಬೇಯಿಸ್ಕೊಂಡು ಅದಕ್ಕೆ ತುಪ್ಪನ ಹಾಕೊಂಡು ಸೇವನೆ ಮಾಡೋದಾಗಿರ್ಬೋದು.
ಹಾ ಹ್ಮ್
ಹಾಗೆ ಇದರಲ್ಲಿ ಕ್ಷೀರದಿಂದ ಅಥವಾ ಹಾಲಿಂದ ತೆಗೆದಿರುವ ಒಂದು ತುಪ್ಪವನ್ನು ಸೇವನೆ ಮಾಡೋದು ಅದು ವಿಶೇಷವಾಗಿರುವುದು ಈ ಒಂದು ಮಾಸದಲ್ಲಿ.
ಹ್ಮ್
ನಾನು ಹೇಳ್ತಾ ಇದ್ದೆ ಮಾಂಸ ಶೋಣಿತ ಅಂದರೆ ಮಸಲ್ಸ್ ಬಲ್ಕ್ನ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಒಂದು ಆಹಾರ ಸೇವನೆ ಈ ಸಮಯದಲ್ಲಿ ಮಾಡೋದು ತುಂಬಾನೇ ಮುಖ್ಯ ಆಗುತ್ತೆ. ಯಾಕಂದ್ರೆ development is also on that front.
Hmm
So ಮಗುನಲ್ಲಿ development ಕೂಡ ಅದೇ ರೀತಿ ಆಗೋ ಥರ. ಸೊ ನಾವು ಆಹಾರದಲ್ಲೂ ಕೂಡ ಒಂದು ರೀತಿಲಿ ನಮಗೆ ಮಸಲ್ ಪ್ರಮೋಟಿಂಗ್ ಆಗಿರ್ಬೋದು ಅಥವಾ ದೇಹದಲ್ಲಿ ಬೇಕಾಗಿರುವ ಒಂದು ಪ್ರೋಟೀನ್ ಅಂಶ ಆಗಿರ್ಬೋದು.
ಹ್ಮ್
ಸೊ ಇವೆಲ್ಲ ಸೇವನೆ ಮಾಡೋದು ಒಳ್ಳೆಯದು. ಸೊ ಆ ಥರ ನೋಡಿಕೊಂಡು ಹಾಲು, ತುಪ್ಪ, ಹಾಗೆ ಪಲ್ಸಸ್ಸು, ಹಾಗೆ ಸೋರೆಕಾಯಿ ಆಗಿರ್ಬೋದು, ಸ್ವಲ್ಪ ಮಸಲ್ ಮತ್ತು ಬೋನ್ ಟಿಶ್ಯೂನ ಇಂಪ್ರೂವ್ ಮಾಡ್ತಕ್ಕಂಥದ್ದು ಆಹಾರ ಆಗಿರ್ಬೋದು, ಡ್ರೈ ಫ್ರೂಟ್ಸಿನ ಒಂದು ಸೇವನೆ ಆಗಿರ್ಬೋದು. ಸೊ ಇವೆಲ್ಲ ಕೂಡ ಈ ಒಂದು ಸಮಯದಲ್ಲಿ ತಗೊಳ್ಳೋದು ಮುಖ್ಯ ಆಗುತ್ತೆ.
ಓಕೆ, ಸೊ ಆ ಒಂದು ಬೋನ್ಗೂ ಕೂಡ ಮಸಲ್ಗೂ ಕೂಡ ಸ್ಟ್ರೆಂತ್ ಹಾಗೂ ಸ್ಟ್ಯಾಮಿನಾನ ನೀಡುತ್ತೆ, ವೈಟಾಲಿಟಿಯನ್ನ ನೀಡುತ್ತೆ ಒಳಗೆ ಬೆಳೀತಿರುವಂತಹ ಮಗುವಿಗೆ.
ಹೌದು,
ತಾಯಿಗೂ ಉತ್ತಮ ಆರೋಗ್ಯ ಸಿಗುತ್ತೆ ಹಾಗೂ ಜೀರ್ಣ ಆಗಲು ಕೂಡ ಸಹಾಯ ಆಗುತ್ತೆ.
ಸಹಾಯ ಮಾಡಿ.
ಡಾಕ್ಟರ್ಗೆ ತಿಳಿಸ್ಕೊಡ್ತಾ ಇದ್ರಿ ಏನೆಲ್ಲ ಒಂದು ಚೇಂಜಸ್ ಆಗುತ್ತೆ ತಾಯಿಯಲ್ಲಿ ಹಾಗೂ ಒಳಗೆ ಮಗುವಿನಲ್ಲಿ ಯಾವೆಲ್ಲ ಅವಯವಗಳು ಹೇಗೆ ಡೆವಲಪ್ ಆಗ್ತಿರುತ್ತೆ ಅನ್ನೋದನ್ನ. ಸುಸ್ತು ಒಂದು ಕಾಮನ್ ಫ್ಯಾಕ್ಟರ್ ಅಂತ ಅಂದ್ರಿ, ತಾಯಿಗೆ ಒಂದ್ ಸ್ವಲ್ಪ ನಿಶಕ್ತಿ ಅನ್ಸ್ಬೋದು, ದಣಿವಾಗಿದೆ ಅಂತ ಆಗಾಗ ಅನ್ಸ್ಬೋದು ಅಂತ. ಇದನ್ನು ಹೊರತುಪಡಿಸಿ ಬೇರೆ ಏನೆಲ್ಲ ಒಂದು ಸಿಂಪ್ಟಮ್ಸ್ ಆಕೆಗೆ ಇರುತ್ತೆ, ಅದನ್ನ ನಿಭಾಯಿಸೋದು ಹೇಗೆ?
ಸೊ ಈ ಒಂದು ಸಮಯದಲ್ಲಿ ಕೆಲವರಿಗೆ ಹಾರ್ಟ್ ಬರ್ನ್ ಅಥವಾ ಎಸಿಡಿಟಿಯ ಒಂದು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ಏನಾದರೂ ತಿಂದರೆ ಕೂಡ ಒಂದು ಸ್ವಲ್ಪ ಮಟ್ಟಿಗೆ they feel ಎಸಿಡಿಟಿಯ ಒಂದು ಸಿಂಪ್ಟಮ್ಸ್ಗಳಾಗಿರ್ಬೋದು, ಹುಳಿ ತೇಗ್ ಬರೋದಾಗಿರ್ಬೋದು, ಅಥವಾ ಹಾರ್ಟ್ ಬರ್ನ್ ಅಂತ ನಾವೇನು ಹೇಳ್ತೀವಿ ಆ ಥರ ಎದೆ ಉರಿ ಆಗೋದು.
ಎದೆ ಉರಿ. ಹಾ.
ಸೊ ಆ ಒಂದು ಕೆಲವು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಹಾಗೆ ಒಂದು ತುಂಬ ಕಾಮನ್ ಆಗಿ ಈ ಟೈಮಲ್ಲಿ ಕಾಣಿಸ್ಕೊಳ್ಳೋದು ಕಾನ್ಸ್ಟಿಪೇಷನ್.
ಹ್ಮ್
ಸೊ ಇದು ಬೆಳೀತಾ ಇರುವ ಒಂದು ಮಗುದಿಂದ ಅದು ಬರ್ತಕ್ಕಂಥ ಪ್ರೆಷರ್ ಥರದ್ದಾಗಿರ್ಬೋದು, ಅಥವಾ ಆಹಾರ ಜೀರ್ಣಿಸ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗಿರ್ಬೋದು. ಸೊ ಎರಡು ಕಾರಣದಿಂದಲೂ ಕೆಲವು ಸರಿ ಮಲಬದ್ಧತೆ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಸೊ ಆ ಒಂದು ತೊಂದರೆ ಈ ಒಂದು ಸಮಯದಲ್ಲಿ ಸ್ವಲ್ಪ ಜನಕ್ಕೆ ಶುರು ಆಗುತ್ತೆ. ಅಥವಾ they C bowel movements ತುಂಬ ಕ್ಲಿಯರ್ ಆಗಿರಲ್ಲ, ಒಂದು ರೀತಿಯಲ್ಲಿ ಕ್ರಮೇಣವಾಗಿ ಒಂದು ಬವಲ್ ಮೂಮೆಂಟ್ಸ್ ಏನಾಗ್ತಾ ಇರುತ್ತೋ ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬೆನ್ಸ್ ಕೆಲವರು ಕಾಣಿಸ್ಕೊಳ್ಬೋದು ಈ ಒಂದು ಟೈಮಲ್ಲಿ.
ಹ್ಮ್
ಹಾಗೆ ಕ್ವಿಕ್ಕನಿಂಗ್ ಅಂತ ಹೇಳ್ತೀವಿ, ಅಥವಾ ಒಂಥರ ಬಟರ್ಫ್ಲೈ ಮೂಮೆಂಟ್ಸು ಹೊಟ್ಟೆನಲ್ಲಿ ಕಾಣಿಸ್ಕೊಳ್ಳೋದು.
ಹ್ಮ್
ಸೊ ಇದು ಒಂದು ಮಗುವಿನ ಒಂದು ಚಿಹ್ನೆ ಅದು.
ಹ್ಮ್ ಆಕ್ಟಿವ್ ಇದೆ.
ಸೊ ಆಕ್ಟಿವಿಟಿ ಅದು ಗೊತ್ತಾಗೋದು. ಸೊ ಅದು ಒಂದು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಹಾಗೆ ಅವ್ರಲ್ಲಿ ತೊಂದರೆಗಳು ಅನ್ನೋದಕ್ಕಿಂತ ಸ್ವಲ್ಪ ಬ್ರೆಸ್ಟ್ ಡೆವಲಪ್ಮೆಂಟ್ ಆಗೋದು, ಅಥವಾ ಅಲ್ಲಿ ಮೆಮರಿ ಗ್ಲ್ಯಾಂಡ್ಸ್ ಅಂತ ನಾವು ಏನು ಹೇಳ್ತೀವಿ, ಹಾಲನ್ನು ಪ್ರೊಡಕ್ಷನ್ ಮಾಡ್ತಕ್ಕಂಥ ಗ್ಲ್ಯಾಂಡ್ಸ್ಗಳಲ್ಲೂ ಕೂಡ ಕೆಲವು ಚೇಂಜಸ್ಗಳಾಗ್ತಾ ಹೋಗುತ್ತೆ, ಅದು ಶುರು ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಒಂದು ಸಮಯದಲ್ಲೂ ಕೂಡ ಈ ಬ್ರೆಸ್ಟ್ ಡೆವಲಪ್ಮೆಂಟಿಂದ ಕೆಲವು ಅವ್ರಿಗೆ ಅಲ್ಲಿ ನವೆ ಆಗ್ಬೋದು, ಎದೆ ಭಾಗದಲ್ಲಿ ನವೆ ಆಗಿರ್ಬೋದು, ಅಥವಾ ಅವರಿಗೆ ಒಂದು ರೀತಿಲಿ ಉಸಿರು ಕಟ್ಟಂಗೆ ಆಗ್ಬೋದು, ಅಥವಾ they find it difficult, ಒಂಥರ ಉಸಿರಾಡಕ್ಕೆ ಬ್ರೀತ್ ಮಾಡೋಕ್ಕೆ ಕಷ್ಟ ಆಗೋದು. ಸೊ ಇವೆಲ್ಲ ಕೆಲವು ಬ್ರೆಸ್ಟ್ ಹೆವಿನೆಸ್ ಅಂತ ನಾವು ಏನು ಹೇಳ್ತೀವಿ, ಈ ಸಿಂಪ್ಟಮ್ಸ್ಗಳು ಈ ಟೈಮಲ್ಲಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ, ಇದು ಸರ್ವೇ ಸಾಮಾನ್ಯವಾಗಿ ಕಾಣಿಸುವಂತ ಕೆಲವಾರು ಟಿಪ್ಸ್.
ಕಾಣಿಸ್ಕೊಳ್ಳೋದು.
ಇದಕ್ಕೆ ಯಾವ್ದಾದ್ರು ಒಂದು ಸರಳವಾದಂತಹ ಪರಿಹಾರ ಅಂದ್ರೆ ಮೇ ಬಿ ಲೂಸ್ ಫಿಟ್ಟಿಂಗ್ clothes ಇಂದ ಹಿಡಿದು ಏನಾದ್ರೂ ಒಂದು ಆರೈಕೆಯ ಟಿಪ್ ಏನನ್ನ ಹೇಳ್ತೀರಾ ನೀವು?
ಹೌದು. ಸೊ ಇದಕ್ಕೆ ಡೆಫಿನೆಟ್ ಆಗಿ ಈ ಥರದ ಒಂದು ಬ್ರೆಸ್ಟ್ ಡೆವಲಪ್ಮೆಂಟ್ ಈ ಸಮಯದಲ್ಲಿ ಆಗುತ್ತೆ ಇದು. ಸೊ ಇದು ತುಂಬ ನಾರ್ಮಲ್ ಆಗಿರ್ತಕ್ಕಂಥದ್ದು. ಸೊ ಕೆಲವು ಸಲ ನಾರ್ಮಲ್ ಆಗಿ ನಮ್ಮ ಪೀರಿಯಡ್ ಮುಂಚೆ ಬರ್ತಕ್ಕಂಥ ಒಂದು ಬ್ರೆಸ್ಟ್ ಹೆವಿನೆಸ್ಗೂ ಇದಕ್ಕೂ ಅಷ್ಟು ವ್ಯತ್ಯಾಸ ಕಾಣಿಸ್ಕೊಳ್ಳಲ್ಲ.
ಹಾ.
ಆದರೆ ಅದೇ ಥರ ಒಂದು ಆರೈಕೆನ ಇಟ್ಕೊಳ್ಳೋದು ಒಳ್ಳೆಯದು. ರಾತ್ರಿ ಹೊತ್ತು ಪ್ರೆಗ್ನೆನ್ಸಿಯಲ್ಲಿ ಎಸ್ಪೆಷಲಿ ಗರ್ಭಿಣಿಯರು ಆದಷ್ಟು ಲೂಸ್ ಫಿಟ್ಟಿಂಗ್ ಆಗಿರೋ ಬಟ್ಟೆಗಳನ್ನು ಹಾಕೊಳ್ಳೋದು ಒಳ್ಳೆಯದು. ಹಾಗೆ ಅವರು ಇಲ್ಲಿ ಒಂದು ಆ ಡೆವಲಪ್ಮೆಂಟ್ ಆಗೋ ಒಂದು because of that influence ಆಗಿರ್ಬೋದು, ಅಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಕಿನ್ನು ಡ್ರೈ ಆಗೋಕ್ಕೆ ಶುರು ಆಗ್ಬೋದು, ನವೆ ಶುರು ಆಗ್ಬೋದು. ಈ ಟೈಮಲ್ಲಿ ನಾವು ಬೆಳೀತಾ ಇರೋ ಒಂದು ಫೀಟಸಿಂದ ಒಂದು ಕಾರಣದಿಂದ ಸ್ಟ್ರೈ ಅಥವಾ ಅಲ್ಲಿ ಬರ್ತಕ್ಕಂಥ ಸ್ಟ್ರೆಚ್ ಮಾರ್ಕ್ಸು ಆಗಿರ್ಬೋದು, skin starts to become a little more, ಅದು ಒಂದು ಎಲಾಸ್ಟಿಸಿಟಿಯಿಂದ ಅದನ್ನು ಸ್ವಲ್ಪ ಸ್ಟ್ರೆಚ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್ ಹಿಗ್ಗತ್ತೆ.
ಹಾಗೆ ಅಲ್ಲಿ ಒಂದು ರೀತಿಯಲ್ಲಿ ಸ್ಕಿನ್ ಸ್ವಲ್ಪ ಇಚ್ಚಿಂಗ್ ಕಾಣಿಸ್ಕೊಳ್ಳೋದು, ಡ್ರೈನೆಸ್ ಕಾಣಿಸ್ಕೊಳ್ಳೋದು. ಸೊ ಇವೆಲ್ಲ ತುಂಬ ಕಾಮನ್ ಆಗಿರ್ತಕ್ಕಂಥ ಒಂದು ತೊಂದರೆ. ಸೊ ಆದಷ್ಟು ಇದಕ್ಕೆ ನೀವು ಮನೆಯಲ್ಲೇ ನೀವು ಇದನ್ನು ಅದನ್ನು ಸುಲಭವಾಗಿ ಒಂದು ಲೂಬ್ರಿಕೆಂಟ್ ಆಗಿ ಯಾವ್ದಾರೋ ಒಂದು ಔಷಧಿಯುಕ್ತ ಎಣ್ಣೆ ಆಗಿರ್ಬೋದು, ಅಥವಾ ಮನೆಯಲ್ಲೇ ನೀವು ಸ್ವಲ್ಪ ಮಟ್ಟಿಗೆ ಎಳ್ಳೆಣ್ಣೆ ಮತ್ತು ತುಪ್ಪ ಎರಡನ್ನು ಬೆರೆಸ್ಕೊಂಡು ಒಂದು ರೀತಿ ಲೋಷನ್ ಥರ ಮಾಡಿಕೊಂಡು ಇದನ್ನ ಸ್ನಾನಕ್ಕೆ ಮುಂಚೆ ಅಪ್ಲೈ ಮಾಡೋದ್ರಿಂದ ಈ ಒಂದು ನವೆ ಆಗಿರ್ಬೋದು, ಇಚಿಂಗ್ ಆಗಿರ್ಬೋದು, ಇದು ಕಮ್ಮಿ ಆಗುತ್ತೆ.
ಹ್ಮ್
It will help in that. ಅದು ಒಂದು ಸಹಾಯ ಆಗುತ್ತೆ.
ಹ್ಮ್ ಹ್ಮ್
ಹಾಗೆ ಹಾರ್ಟ್ ಬರ್ನ್ ಅಥವಾ ಎದೆ ಉರಿ ಬಗ್ಗೆ ನಾನು ಹೇಳ್ತಾ ಇದ್ದೆ. ಮೊದಲನೇದಾಗಿ ಇರ್ತಕ್ಕಂಥದ್ದು ಅವರು ಕರೆಕ್ಟ್ ಟೈಮಿಗೆ ಊಟ ಮಾಡಬೇಕು. ಕೆಲವು ಸಲ ಏನಾಗುತ್ತೆ, ವಾಂತಿ ಸೆನ್ಸೇಷನ್ ಆಗಿರ್ಬೋದು ಅಥವಾ they don't feel very hungry.
ಹಾ
So ಊಟ ಮಾಡಿದ ತಕ್ಷಣ ಸಡನ್ನಾಗಿ ಅವ್ರಿಗೆ ಅದು ಸರಿ ಹೋಗದೆ ಇರ್ಬೋದು. ಸೊ ಎದೆನಲ್ಲೇ ಅದು ಇದೆ, ನನಗಿನ್ನ ಸರಿ ಹೋಗಿಲ್ಲ, ವಾಂತಿ ಏನೇನು ಬರೋ ಥರ ಒಂದು ಸೆನ್ಸೇಷನ್ ಇದೆ ಅಂದ್ಬಿಟ್ಟು they wait.
ಹ್ಮ್
So ಆದಷ್ಟು ಟೈಮ್ ಕರೆಕ್ಟಾಗಿ ಮೊದಲನೇದಾಗಿ ಊಟ ಮಾಡೋದು ಇಂಪಾರ್ಟೆಂಟು. ಶುಂಠಿ ರಸ, ಸ್ವಲ್ಪ ಉಪ್ಪು ನೀರು ಜೊತೆ ಬೆರೆಸ್ಕೊಂಡು ತಗೊಳ್ಳೋದು ಒಳ್ಳೆಯದು.
ಹ್ಮ್ ಹ್ಮ್
ಹಾಗೆ ಈ ಸಿಟ್ರಸ್ ಫ್ರೂಟ್ಸ್, ಇವಾಗ ಮೂಸಂಬಿ ಆಗಿರ್ಬೋದು, ಕಿತ್ತಳೆ ಹಣ್ಣಾಗಿರ್ಬೋದು, ಸೊ ಇದನ್ನೆಲ್ಲ ಈ ಟೈಮಲ್ಲಿ ಸೇವನೆ ಮಾಡೋದು ಒಂದು ಆ ಗ್ಯಾಸ್ಟ್ರಿಕ್ ಜ್ಯೂಸಸ್ನು ಒಂದು ರೀತಿಯಲ್ಲಿ ನಾರ್ಮಲೈಸ್ ಮಾಡೋಕ್ಕೂ ಸಹಾಯ ಮಾಡುತ್ತೆ, ಹಾಗೆ ಜೀರ್ಣಿಸ್ಕೊಳ್ಳೋಕ್ಕೂ ಸಹಾಯ ಮಾಡುತ್ತೆ.
ಕಿತ್ತಳೆ.
ಈ ಎಸಿಡಿಟಿ ಆಗಿರ್ಬೋದು, ಒಂಥರ ಬ್ಲೋಟಿಂಗ್ ಸೆನ್ಸೇಷನ್ ಆಗಿರ್ಬೋದು, ಅದನ್ನೆಲ್ಲ ಕಾಮ್ ಡೌನ್ ಮಾಡೋಕ್ಕೆ ಇದು ಒಂದು ಒಳ್ಳೆ ಉಪಾಯ.
ಹ್ಮ್ ಹ್ಮ್
ಸೊ ಇದನ್ನ ನೀವು ಮನೆಯಲ್ಲೂ ಮಾಡ್ಕೊಳ್ಬೋದು. ಆದಷ್ಟು ಆಹಾರದಲ್ಲೂ ಅಷ್ಟೇ ತುಂಬ ಹೆವಿಯಾಗಿರ್ತಕ್ಕಂಥದ್ದು ಫುಡ್ಸನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಈಸಿಯಾಗಿ ಡೈಜೆಸ್ಟ್ ಆಗೋ ಥರದ ಫುಡ್ಸನ್ನು ತಗೊಳ್ಳೋದು ಒಳ್ಳೆಯದು. ಹಾಗೆ ತುಪ್ಪನ ನಾನು ಹೇಳ್ತಿದ್ದೆ, ಇವಾಗ ನಮ್ಮ ಆಚಾರ್ಯಗಳು ಅದೇ ಹೇಳಿದ್ದಾರೆ, ತುಪ್ಪವನ್ನು ನಮ್ಮ ಆಹಾರದಲ್ಲಿ ಸೇವನೆ ಮಾಡೋದು ತುಂಬಾ ಮುಖ್ಯ.
ಹ್ಮ್ ಹ್ಮ್
ನಾವಿವಾಗ ತುಪ್ಪ ಅಂದಿದ ತಕ್ಷಣ ಎಲ್ರಿಗೂ ಒಂದು ಡೌಟ್ ಬರೋದು, ನಾವು ತುಪ್ಪ ಸೇವನೆ ಮಾಡಿದ್ರೆ ದಪ್ಪ ಆಗಲ್ವಾ, ಅಥವಾ ಅದರಿಂದ ನನಗೇನಾದರೂ ಬೇರೆ ಥರ ತೊಂದರೆಗಳು ಕಾಣಿಸ್ಕೊಳತ್ತಾ? ಖಂಡಿತವಾಗ್ಲೂ ಕಾಣಿಸ್ಕೊಳ್ಳಲ್ಲ. ಸೊ ತುಪ್ಪ ಅನ್ನೋದು ನಮ್ಮ ಒಂದು ಜೀರ್ಣಶಕ್ತಿನ ಇಂಪ್ರೂವ್ ಮಾಡ್ತಕ್ಕಂಥ ಒಂದು ಸುಲಭವಾಗಿ ನಮ್ಗೆ ಸಿಗ್ತಕ್ಕಂಥ ಒಂದು ಡಯಟ್ರಿ ಸಪ್ಲಿಮೆಂಟು. ಸೊ ಇದರಿಂದ ಬರೇ ನಮಗೆ ಆರೋಗ್ಯ ಒಂದು ಕಾಪಾಡುತ್ತೆ ಅಷ್ಟೇ ಅಂತ ಅಂದ್ಕೊಂಡ್ರೆ ನಾವು, it helps for a lot of other tissue functioning ಕೂಡ.
ಹ್ಮ್ ಹ್ಮ್
ಹಾಗೆ ಬ್ರೈನ್ ಡೆವಲಪ್ಮೆಂಟ್ಗಳಿಗೂ ಕೂಡ ಸಹಾಯ ಮಾಡುತ್ತೆ. ಸೊ ಸಾಕಷ್ಟು ಮಟ್ಟಿಗೆ ಇದರಲ್ಲಿ health ಬೆನಿಫಿಟ್ಸ್ ಇದೆ, ಲೂಬ್ರಿಕೆಂಟಾಗಿ ಕೆಲಸ ಮಾಡುತ್ತೆ, ಜೀರ್ಣಿಸ್ಕೊಳ್ಳೋಕೆ ಶಕ್ತಿ ಕೊಡುತ್ತೆ. ಸೊ ಆದಷ್ಟು ತುಪ್ಪನ ನಾವು ಆಹಾರದಲ್ಲಿ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಸೊ ಇವಾಗ ಫಾರ್ ಎಕ್ಸಾಂಪಲ್ ಅನ್ನ ಹುಳಿ ಅಥವಾ ಅನ್ನ ಸಾಂಬಾರು ಹಾಕ್ಕೊಂಡಿದ್ದೀವಿ, ಅನ್ನ ರಸಮ್, ಅದಕ್ಕೆ ಸ್ವಲ್ಪ ತುಪ್ಪ ಬೆರೆಸ್ಕೊಂಡು ಸೇವನೆ ಮಾಡೋದು ಒಂದು ರುಚಿ ಕೊಡುತ್ತೆ, ಹಾಗೆ it is easy for digestion.
ಹ್ಮ್ ಹ್ಮ್ Digestion also.
ಹಾಗೆ ಮೂರನೇದು ಕಾನ್ಸ್ಟಿಪೇಷನ್ ಬಗ್ಗೆ ಹೇಳ್ತಿದ್ದೆ.
ಹಾ
ಇದು ತುಪ್ಪದ ಬಗ್ಗೆ ಇವತ್ತು ಇವಾಗ ಹೇಳ್ತಾ ಇದ್ದೆ. ಸೊ ತುಪ್ಪವನ್ನು ನಾವು ಸ್ವಲ್ಪ ಬಿಸಿನೀರಿಗೆ ಬೆರೆಸ್ಕೊಂಡು ತಗೊಳ್ಳೋದ್ರಿಂದ ಒಂದು ಈ ಕಾನ್ಸ್ಟಿಪೇಷನ್ ತೊಂದರೆ ಕೂಡ ಒಂದು ರೀತಿಯಲ್ಲಿ ಕಮ್ಮಿ ಆಗುತ್ತೆ.
ಹ್ಮ್
ಸೊ ಇದನ್ನ ಎಲ್ಲ
ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಯಲ್ಲಿ ಇದನ್ನ ತಗೋಬೇಕಾ ಗರ್ಭಿಣಿಯರು, ಅಥವಾ ಊಟದಲ್ಲಿ ಸಾಮಾನ್ಯವಾಗಿ ರೆಗ್ಯುಲರ್ ರೊಟೀನಲ್ಲಿ ತಗೊಂಡ್ರು ಸಾಕಾ?
ರೆಗ್ಯುಲರ್ ರೊಟೀನಲ್ಲಿ ತೊಗೊಂಡ್ರು ಸಾಕು. ಇವಾಗ ಕಾನ್ಸ್ಟಿಪೇಷನ್ ಒಂದು ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ ಅಂತ ಅವ್ರಿಗೆ ಅನಿಸ್ದಾಗ ಸ್ವಲ್ಪ ಜೀರಿಗೆ ಕಷಾಯಕ್ಕೆ ತುಪ್ಪ ಹಾಕೊಂಡು ತೊಗೊಳ್ಬೋದು, ಅಥವಾ ತುಪ್ಪ ಒಂದು ಅರ್ಧ ಚಮಚ ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಮಿಕ್ಸ್ ಮಾಡಿಕೊಂಡು ರಾತ್ರಿ ಊಟದ ನಂತರ ತಗೊಳ್ಳೋದು ತುಂಬಾ ಒಳ್ಳೆಯದು.
ಹ್ಮ್
ಒಂದು ಗಮನ ಇಟ್ಕೊಳ್ಬೇಕಾಗಿರೋದು ಗರ್ಭಿಣಿಯರೇನು ಅಂದರೆ, ತುಂಬ ಎದೆ ಉರಿ ಇದ್ದಾಗ ತುಂಬ ಬಿಸಿ ಬಿಸಿಯಾಗಿರೋದು, ತುಂಬ ಬಿಸಿ ನೀರು ಕುಡಿತಾ ಇರೋದು, so it causes more discomfort. ಆದಷ್ಟು ಉಗುರು ಬೆಚ್ಚಾಗಿರೋದು ಅಥವಾ ಸ್ವಲ್ಪ ತಣ್ಣಗಿರೋದನ್ನ ಸೇವನೆ ಮಾಡೋದು ಒಳ್ಳೆಯದು.
ಸೊ ಹಾಲನ್ನು ಕೂಡ ಸ್ವಲ್ಪ ಕಾದ ಆರಿಸಿರುವಂತ
ಹಾಲನ್ನು ಸೇವನೆ ಮಾಡೋದು.
ಸೊ ಅದು ಆಂಟಾಸಿಡ್ ತರಾನು ಕೆಲಸ ಮಾಡುತ್ತೆ, ನಮ್ಮ ಫುಡ್ ಪೈಪ್ಗೆ ಇರಿಟೇಷನ್ ಮಾಡೋದಿಲ್ಲ.
ಇರಿಟೇಷನ್ ಮಾಡಲ್ಲ. ಸೊ ಇವಾಗ ನೀವು ಒಂದು ಒಳ್ಳೆ ಇದನ್ನ ಹೇಳಿದ್ರಿ. ನಾನು ಹೇಳ್ತಿದ್ದೆ ಈ ಒಂದು ಸಮಯದಲ್ಲಿ ಒಂದು ಕ್ಷೀರ ಸರ್ಪಿ ಅಂತ ಹೇಳ್ತೀವಿ ಅಂತ. ಸೊ ಒಂದು ಹಾಲು ಮತ್ತೆ ತುಪ್ಪವನ್ನ ಬೆರೆಸ್ಕೊಂಡು ಈ ಸಮಯದಲ್ಲಿ ಬಂದು ತಗೊಳ್ಳೋದು helps to see that all these problems are coming down. Constipation ಆಗ್ಬೋದು ಅಥವಾ ಹಾರ್ಟ್ ಬರ್ನ್ ಆಗಿರ್ಬೋದು ಅಥವಾ ಈ ಒಂದು ಟೈಮಲ್ಲಿ ಬರ್ತಕ್ಕಂಥ ಸುಸ್ತಾಗಿರ್ಬೋದು, ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕೂ ಸಹಾಯ ಮಾಡುತ್ತೆ.
ಹಾರ್ಟ್
ಮತ್ತು ಮಗುವಿನ ಒಂದು ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ನಾನು ಹೇಳ್ತಿದ್ದೆ ಮಾಂಸ ಶೋಣಿತೋಪಚಯ. ಸೊ ಮಸಲ್ ಡೆವಲಪ್ಮೆಂಟಿಗಾಗಲಿ ಅಥವಾ ದೇಹಕ್ಕೆ ಒಂದು ಈಸಿಯಾಗಿ ಒಂದು ಸಿಗುವ ಒಂದು ನ್ಯೂಟ್ರಿಷನ್ ಅಂದರೆ ಹಾಲು, which is easy for digestion in one way. ಮತ್ತು ಎರಡನೇದು, ಆ ತಾಯಿಗೆ ಯಾವುದೇ ರೀತಿ ಒಂದು she will not have any discomfort ಅದನ್ನು ಸೇವನೆ ಮಾಡುವಾಗ. So this is a very apt ಆಗಿರೋ ಒಂದು ಪಥ್ಯ ಅಂತ ಹೇಳ್ಬೋದು ಈ ಒಂದು ಟೈಮಲ್ಲಿ.
ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ರಿ ಯಾವೆಲ್ಲ ರೀತಿಯಾದಂಥ ಚೇಂಜಸ್ ಆಗುತ್ತೆ, ಅದು ಕಾಲಕ್ಕೆ ಸರಿಯಾಗಿ ಅದನ್ನ ಹೇಗೆ ನಾವು ಸರಿತೂಗಿಸ್ಕೊಂಡು ಹೋಗಬಹುದು, what is expected ಅನ್ನೋದನ್ನ ನೀವು ತಿಳಿಸ್ಕೊಟ್ರಿ. ಇದರಲ್ಲಿ ಒಂದು ಸಾಮಾನ್ಯವಾಗಿ ನಾವು ಗಮನಿಸಿರೋದು ಅಂದ್ರೆ, ಎದೆ ಉರಿ ಬಂದಾಗ ಸಾಮಾನ್ಯವಾಗಿ ಮನೆಯಲ್ಲಿರೋ ಹಿರಿಯರು ಏನ್ ಹೇಳ್ತಾರೆ, ಇಲ್ಲ ಮಗುಗೆ ಕೂದಲು ಡೆವಲಪ್ ಆಗ್ತಾ ಇದೆ, ಸೊ ಅದು ಮೂವ್ಮೆಂಟ್ ಆದಾಗ ಉರಿ ಉರಿ ತರ ಆಗತ್ತೆ ಅಂತ.
ಕರೆಕ್ಟ್
ಇದಕ್ಕೂ ಆಕ್ಚುಲಿ ಹಾರ್ಟ್ ಬರ್ನ್ಗೂ ಏನಾದ್ರೂ ಸಂಬಂಧ ಇದೆಯಾ? ನಿಜವಾಗ್ಲೂ ಕೂದಲು ಬೆಳವಣಿಗೆ ಆಗೋದ್ರಿಂದ, ಸ್ಕ್ಯಾಲ್ಪ್ ಹೇರ್ ಹಾಗೂ ಬಾಡಿ ಹೇರ್ ಡೆವಲಪ್ ಆಗೋದ್ರಿಂದ ಈ ರೀತಿ ಹಾರ್ಟ್ ಬರ್ನ್ ಆಗತ್ತಾ?
ಇವಾಗ ಆಕ್ಚುಲಿ ಫಿಫ್ತ್ ಮಂತಲ್ಲಿ ವರ್ನಿಕ್ಸ್ ಕ್ಯಾಸಿಯೋಸ ಅಂತ ನಾನು ನಿಮ್ಗೆ ಹೇಳ್ತಿದ್ದೆ, ಕೂದಲಿನ ಒಂದು ಸ್ವಲ್ಪ ಮಟ್ಟಿಗೆ ಲ್ಯಾನುಗೋ ಅನ್ನೋದು ಶುರು ಆಗುತ್ತೆ. ಮಗುವಿನ ಒಂದು ಚರ್ಮದ ಮೇಲೆ ಅದರ ಪ್ರೊಟೆಕ್ಷನ್ ಆಗಿ ಕೆಲವು ಕೂದಲಾಗ್ಲಿ ಅಥವಾ ಒಂದು ಲೇಯರ್ ಫಾರ್ಮ್ ಆಗೋದಾಗ್ಲಿ ಅವೆಲ್ಲ ಈ ಟೈಮಲ್ಲಿ ಆಗಿರುತ್ತೆ, ಅದು ಖಂಡಿತವಾಗ್ಲೂ ಆಗುತ್ತೆ. ಕೆಲವು ಸಲ ವಾತ ಜಾಸ್ತಿ ಆದಾಗ ಈ ಥರ ಹಾರ್ಟ್ ಬರ್ನ್ಗಳು ಕಾಣಿಸ್ಕೊಳ್ಳುತ್ತೆ. ಅದು ಒಂದಲ್ಲದೆ ನಾನು ಇವಾಗ ಇಚ್ಚಿಂಗ್ ಅಂದ್ರೆ ಅಥವಾ ಹೊಟ್ಟೆ ಭಾಗದಲ್ಲಿ ಅವ್ರಿಗೆ ಕೆರೆತ ಶುರು ಆದ್ರೂ ಕೂಡ ಇದೇ ಒಂದು ಮಾತು ನಮ್ಗೆ ಗೊತ್ತಿರುತ್ತೆ. ಅಂದ್ರೆ ಎಲ್ಲರೂ ಹೇಳ್ತಾರೆ ಕೂದಲು ಬೆಳವಣಿಗೆ ಶುರು ಆಗಿರುತ್ತೆ, ಅದಕ್ಕೆ ತುಂಬಾ ಕೂದಲು ಬರ್ತಾ ಇರ್ಬೋದು, ಅದಕ್ಕೆ ಕೆರಿತಾ ಇದೆ ನಿಮ್ಗೆ ಅಥವಾ ತುಂಬಾ ಇಚಿಂಗ್ ಇದೆ ಅಂತ.
ಆ ಫೀಲ್ ಆಗ್ತದೆ.
ಬಟ್ ನಾವು ಆಕ್ಚುಲ್ ಆಗಿ ನಾವು ಅದರದ ಬಗ್ಗೆ ಇನ್ನೊಂದು ಸ್ವಲ್ಪ ಡೆಪ್ತ್ ಆಗಿ ನಾವು ನೋಡ್ಬೇಕು ಅಂದಾಗ ಒಂದು ಕೆಲವು ಸಲ ಈ ಥರ ಗ್ರೋತ್ಸ್ಗಳು ಡೆವಲಪ್ ಆಗೋವಾಗ ವಾತ ಒಂದು ಜಾಸ್ತಿ ಆಗುತ್ತೆ. ಎರಡನೇದು ಸ್ಕಿನ್ನಿನ ಒಂದು ಸೂಕ್ಷ್ಮತೆ ಹೇಗಿದೆ ಅಂದರೆ, ನಮ್ಮ ಸ್ಕಿನ್ ತುಂಬಾನೇ one of the best organs in the body. Elasticity ತುಂಬ ಚೆನ್ನಾಗಿದೆ, ನಮ್ಮ ದೇಹವನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು. ಇದು ಸ್ಟ್ರೆಚ್ ಆಗೋ ಒಂದು ಸಮಯದಲ್ಲಿ ಏನಾಗುತ್ತೆ, ಕೆಲವು ಸಲ ನಾವು ಆ ಡ್ರೈನೆಸ್ನ ಹಾರ್ಮ್ ಮಾಡಿದ್ರೆ ಅಥವಾ ಅದು ಸ್ಟ್ರೆಚ್ ಆಗೋ ಟೈಮಲ್ಲಿ ಇಚಿಂಗ್ ಅಂತ ನಾವು ಅದನ್ನು ಕೆರೆಯೋಕ್ಕೆ ಶುರು ಮಾಡಿದ್ರೆ ಅವಾಗ ಅಲ್ಲಿ ಪಿಗ್ಮೆಂಟೇಷನ್ ಆಗಿ ಮಾರ್ಕ್ಸ್ಗಳು ಉಳ್ಕೊಳ್ಳುತ್ತೆ.
ಸೊ ಆ ಒಂದು ಕಾರಣದಿಂದ ಅದು ಆಗಬಾರ್ದು ಅಂದರೆ ಅಲ್ಲಿ ಆದಷ್ಟು ಕೆರಿದರೆ ಇದ್ದರೆ ಅದು ಒಳ್ಳೆಯದು. ಅದು ಒಂದಾದರೆ ನಾನು ಹೇಳ್ದೆ ಅವಾಗಲೇ ನಿಮಗೆ ಒಂದು ಮನೇಲೇ ಒಂದು ಲೋಷನ್ ಮಾಡ್ಕೊಳ್ಳೋದು. ಸೊ ಇದು ತುಂಬ ಸಾಧಾರಣವಾಗಿ ಎಲ್ಲರೂ ಕೂಡ ಮಾಡ್ಕೊಳ್ಬೋದು and it is very safe. ಯಾವುದೇ ರೀತಿಯ ಒಂದು ತೊಂದರೆ ಇಲ್ಲ and it is external application. So ಬೇರೆ ಥರ ಒಂದು ಕೆಮಿಕಲ್ ರಾಸಾಯನಿಕವಾಗಿ ನಾವು ಉಪಯೋಗಿಸೋ ಲೋಷನ್ಗಳಿಗಿಂತ ನ್ಯಾಚುರಲ್ ಆಗಿ ನಾವು ಇದನ್ನು ಮಾಡಿರ್ತೀವಿ and it is also very, it is good even if the skin absorbs, it is good for the skin.
ಇದು ಬೆಟರ್.
ಎಲಾಸ್ಟಿಸಿಟಿನ ಇನ್ನೂ ಹೆಚ್ಚಾಗಿ ಮಾಡುತ್ತೆ, ಆ ಇರಿಟೇಷನ್ ಕಮ್ಮಿ ಮಾಡುತ್ತೆ. ಸ್ಟ್ರೆಚ್ ಮಾರ್ಕ್ಸ್ ಕಾಣಬಾರ್ದು ಅಂದರೆ all the ladies can follow this. So ಇದು ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡುತ್ತೆ.
ಓಕೆ.
ಸೊ ಇದು ಒಂದಾದರೆ, ಎರಡನೇದು ಕೆಲವು ಸಲ ಉರಿ ಶುರು ಆಗುತ್ತೆ ಕೆಲವರಿಗೆ.
ಹ್ಮ್
ಈ ಒಂದು ಇಚ್ಚಿಂಗಿಂದ ಆಗಿರ್ಬೋದು, ಅಲ್ಲಿ ತುಂಬ ಉರಿಯೋಕ್ಕೆ ಶುರು ಆಗೋದು, ಅಥವಾ ನವೆಯಿಂದ ಹೀಟ್ ಬಾಯ್ಲ್ಸ್ ಥರ ಒಂದು ಸ್ವಲ್ಪ ಮಟ್ಟಕ್ಕೆ ಕಾಣಿಸ್ಕೊಳ್ಳೋದು.
ಹ್ಮ್
ಸೊ ಆ ಒಂದು ಟೈಮಲ್ಲಿ ಅವ್ರು ಅದಕ್ಕೆ ಬೇಕಾದರೆ ಈ ಚಂದನ ಅದನ್ನು ಒಂದು ಸ್ವಲ್ಪ ನೀರಿಗೆ ಮಿಕ್ಸ್ ಮಾಡಿಕೊಂಡು ಅದ್ರದ್ದು ಒಂದು ಪ್ಯಾಕ್ ಥರ ಮಾಡ್ಕೊಳ್ಬೋದು.
ಹಾ ಹಾ
ಅಥವಾ ಈ ಲೋಟಸ್ದು ನಾಳುಗಳು ಬರುತ್ತಲ್ಲ, ಅದನ್ನು ಕೂಡ ಜಜ್ಬಿಟ್ಟು ಅದ್ರದ್ದು ರಸ ಚಂದನದ ಜೊತೆ ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡಿದ್ರು ಕೂಡ ಅದು ತಂಪಾಗಿರತ್ತೆ, ಅದನ್ನು ಕಡಿಮೆ ಕೂಡ ಮಾಡುತ್ತೆ.
ಹ್ಮ್ ಹ್ಮ್
ಅಥವಾ ಇದೆಲ್ಲ ತುಂಬ ಕಷ್ಟ ಆಗುತ್ತೆ ಅವ್ರಿಗೆ ಅಂದರೆ ಬರೇ ತುಪ್ಪವನ್ನು ಚೆನ್ನಾಗಿ ಅದನ್ನು ಒಂದು ತಟ್ಟೆಲಿ ಹಾಕ್ಕೊಂಡು ಅದನ್ನು ತೊಳ್ಕೊಳ್ಳೋದು, ತುಪ್ಪವನ್ನು ತೊಳ್ಕೊಳ್ಳೋದು.
ಹ್ಮ್
ಸೊ ಇದು ಒಂದು ಮೆಥಡು.
ಹಾ ಹಾ
ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ತೊಳೆಯೋದು, ತೊಳೆದಿದ ಮೇಲೆ ಅದನ್ನು ವಾಶ್ ಅಂದರೆ ಅದನ್ನು ಡಿಕ್ಯಾಂಟ್ ಮಾಡೋದು. ಸೊ ಇದು ಚೆನ್ನಾಗಿ ತೊಳೆದಿರೋ ಒಂದು ತುಪ್ಪವನ್ನು ಹೊಟ್ಟೆ ಭಾಗದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಸ್ಮಿಯರ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್
ಸೊ ಇದನ್ನು ಕೂಡ ಮಾಡಿದ್ರು ಕೂಡ ಒಂದು ರೀತಿಯಲ್ಲಿ ಅವ್ರಿಗೆ ಆ ತಂಪಾಗಿರುತ್ತೆ, ಹಾಗೆ ಅವ್ರಿಗೆ ಅಲ್ಲಿ ಬರ್ತಕ್ಕಂಥ ಇಚ್ಚಿಂಗ್ ಆಗಿರ್ಬೋದು, ಸ್ಟ್ರೆಚ್ ಮಾರ್ಕ್ಸ್ ಆಗಿರ್ಬೋದು, ಇವು ಕಮ್ಮಿ ಆಗುತ್ತೆ.
ಓಕೆ ಓಕೆ ಸೊ ಅದಕ್ಕಾಗಿ ಪ್ರಾಯಶಃ ಉಗುರು ಸೋಕ್ಸ್ಬಾರ್ದು, ನಂಜಾಗತ್ತೆ, ಒಳಗೆ ಮಗುವಿಗೂ ನಂಜಾಗತ್ತೆ ಅದು ಅಂತ ಹೇಳ್ತಾರೆ.
ಸೊ ಹೌದು ಹೌದು.
ಹ್ಮ್ ಹ್ಮ್
ಸೊ ಅಲ್ಲಿ ಆದಷ್ಟು ಇಚ್ಚಿಂಗ್ ಮಾಡದೇ ಇದ್ರೆ ಒಳ್ಳೇದು. ಅದು ಒಂದಾದ್ರೆ ಕೆಲವರಿಗೆ ಕೆಲವು ಒಂದು ಅಂಗಾಂಗಗಳ ಒಂದು ಆರ್ಗನ್ ಫಂಕ್ಷನಿಂಗ್ ಅಲ್ಲಿ ವ್ಯತ್ಯಾಸಗಳು ಕಾಣಿಸ್ಕೊಂಡ್ರು ಕೂಡ ಇಚ್ಚಿಂಗ್ ಕಾಣಿಸ್ಕೊಳ್ಳುತ್ತೆ. ಆ ಥರ ಇದ್ದಾಗ ವೈದ್ಯರನ್ನ ಸಂಪರ್ಕಿಸ್ಬೇಕು. ಅವರು ಅದಕ್ಕೆ ಬೇಕಾಗಿರುವ ಕೆಲವು ಇನ್ವೆಸ್ಟಿಗೇಷನ್ಸ್ ಮಾಡ್ತಾರೆ. ಆ ಕಾರಣನ ಅದನ್ನ ನೋಡ್ಕೊಳ್ಬೇಕಾಗತ್ತೆ. ನೋಡಿದ ಮೇಲೆ ಅದಕ್ಕೆ ಔಷಧಿ ತಗೊಳ್ಬೇಕಾಗತ್ತೆ.
ಸೊ ನಾವು ಜನರಲೈಸ್ ಮಾಡಬಾರ್ದು, ಇಚಿಂಗ್ ಆಗ್ತಿದೆ ಅಂದ್ರೆ ಓಕೆ ಇದೇನೋ ಕೂದಲು ಬೆಳೀತಿದೆ ಅಂತಾರೆ ಹೀಗೆ ಅಂತ ನಾವು ಅಸಂಪ್ಷನ್ಸ್ಗೆ ಬರಬಾರ್ದು.
ಹಾಗಂತ ಹೌದು, ಹಾಗಂತ ಬಿಟ್ಟು ಅದಕ್ಕೆ ಸ್ಕಿನ್ ಇಚ್ಚಿಂಗ್ ಇದು ತುಂಬಾ ನಾರ್ಮಲ್ ಅಂತ ಅನ್ಕೊಂಡು ಅದನ್ನು ತುಂಬಾ ದಿನ ಬಿಡೋದು not very good. ಆದಷ್ಟು ಅದಕ್ಕೆ ಲೂಬ್ರಿಕೇಶನ್ಸ್ ಎಲ್ಲ ಮಾಡಿ, it's not coming down, ವೈದ್ಯರನ್ನ ಹೋಗಿ ಸಂಪರ್ಕಿಸಿ. ಕೆಲವು ಸಲ ಕೆಲವು ನಾನು ಹೇಳುವಾಗ ಇವಾಗ ಲಿವರ್ ಫಂಕ್ಷನಿಂಗ್ದು ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ಬೋದು. ಸೊ ವೈದ್ಯರು ರಕ್ತ ಪರೀಕ್ಷೆ ಮಾಡಿಸಿ ಅದನ್ನ ನೋಡ್ತಾರೆ, ಚೆಕ್ ಮಾಡ್ತಾರೆ, ಅದಕ್ಕೆ ಬೇಕಾಗಿರುವ ಕರೆಕ್ಟಾಗಿರೋ ಒಂದು ಕೆಲವು ಔಷಧಿಗಳನ್ನು ಕೊಡ್ತಾರೆ, ಅದನ್ನು ತಗೊಳ್ಬೇಕಾಗತ್ತೆ ಆ ಸಮಯದಲ್ಲಿ
ಹ್ಮ್ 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 So it might be also an indicator to some problem which is happening inside.
for other problem. Yes yes, ಹೌದು,
So ಅದನ್ನ ನಾವು ತೋರಿಸ್ಕೋಬೇಕು. ಸಾಮಾನ್ಯ ಏನನ್ನ ನವೆ ಉರಿ ಅಂತಂದ್ರೆ ಪಿತ್ತ ಇರ್ಬೋದು, ಅದಕ್ಕೂ ಆಗತ್ತೆ ಅಂತಾರೆ.
ಕರೆಕ್ಟ್, ಹೌದು
ಸೊ ನೀವು ಈಗ ತಿಳಿಸ್ಕೊಟ್ರಿ ಹೆಚ್ಚಾಗಿ ಅದು ವಾತದ ಪ್ರಕೋಪದಿಂದ ಆಗತ್ತೆ, ಅದನ್ನ ಬಿಟ್ರೆ it is also an indicator for other problems.
ಹೌದು, other Problems ಅದನ್ನು ನಾವು ನೋಡ್ಕೊಳ್ಬೇಕಾಗತ್ತೆ.
Hmm
ಸೊ these two. ಹಾಗೆ ಈ preganancy ಯಲ್ಲಿ ಇನ್ನೊಂದು ಸಮಯ ಅಂದರೆ ಇನ್ನೊಂದು ತೊಂದರೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋದು ಅಂದರೆ ಸ್ವಲ್ಪ BP ಫ್ಲಕ್ಚುಯೇಷನ್ಸ್ಗಳು ಕಾಣಿಸ್ಕೊಳ್ಳುತ್ತೆ.
BP ಸ್ವಲ್ಪ ಮಟ್ಟಿಗೆ ಹೈ ಆಗಿ ಬರ್ತಾ ಇರೋದು, ಈ ಥರದ ಒಂದು ಸಿನಾರಿಯೋ ಇದ್ದಾಗ ಅವರಿಗೆ ಪ್ಲಾಸೆಂಟಲ್ ಒಂದು ಬ್ಲಡ್ ಸಪ್ಲೈ ಏನಿರುತ್ತೆ ಅದು ಒಂದು ರೀತಿಯಲ್ಲಿ ಕಾಂಪ್ರಮೈಸ್ಡ್ ಆಗಿರುತ್ತೆ.
ಹಾ ಹಾ
ಅವಾಗ ಅದರದ್ದು ಒಂದು ಎಫೆಕ್ಟು ಮಗುವಲ್ಲಿ ಬೀಳ್ಬೋದು, ಅದರ ಪರಿಣಾಮ ಮಗು ಮೇಲೆ ಬೀಳ್ಬೋದು. ಸೊ ಆರ್ಗನ್ ಡೆವಲಪ್ಮೆಂಟ್ಸ್ಗಳಾಗೋದು ಅಥವಾ ಗ್ರೋತಲ್ಲಿ ಸ್ವಲ್ಪ ಮಟ್ಟಿಗೆ ಅದಕ್ಕೆ ಸರ್ಕ್ಯುಲೇಷನ್ ಕರೆಕ್ಟಾಗಿ ಇಲ್ಲದೆ ಇರೋದ್ರಿಂದ ಪೋಷಣೆ ಸಿಗಬೇಕಾಗಿರೋದಷ್ಟು ಕರೆಕ್ಟಾಗಿ ಸಿಗದೆ ಬರ್ತಕ್ಕಂಥ ಕೆಲವು ತೊಂದರೆಗಳು ಕಾಣಿಸ್ಕೊಳ್ಬೋದು.
ಹ್ಮ್
ಸೊ BP variations ಕೂಡ ಇದನ್ನು ಕೂಡ ನಿಯಂತ್ರಣ ಮಾಡ್ಕೊಳ್ಳೋಕ್ಕೆ ವೈದ್ಯರನ್ನ ಹೋಗಿ ಸಂಪರ್ಕಿಸ್ಬೇಕು. ಔಷಧಿಗಳು ಸಾಕಷ್ಟು ಮಟ್ಟಿಗಿದೆ and it also helps to maintain it. So ಇದನ್ನು ಈ ಟೈಮಲ್ಲಿ ತಡೆಗಟ್ಕೊಂಡ್ರೆ 8th month 9th ಮಂತಲ್ಲಿ ಬರ್ತಕ್ಕಂಥ ಕಾಂಪ್ಲಿಕೇಶನ್ಸ್ನ ಆದಷ್ಟು ಅದನ್ನು ಬರದೇ ಇರೋ ಥರ ನೋಡ್ಕೊಳ್ಬೋದು.
ಹ್ಮ್ ಹ್ಮ್ ಓಕೆ.
ಸೊ ಇದು ಇಷ್ಟು ಇನ್ 5th month ನಮಗೆ ಒಂದು I opening ಆಗಿ ಅಥವಾ ನಮಗೆ ಏನೇನು ನಮ್ಮ ವಿಚಾರಗಳು ಗೊತ್ತಾಗಬೇಕು ಅಂತ ಹೇಳಬೇಕು ಅಂದರೆ ಈ ಕೆಲವು ವಿಚಾರಗಳು ಹೇಳ್ಬೋದು.
ಇನ್ನ ಈ ಸಮಯದಲ್ಲಿ ಸಿಟ್ರಸ್ ಫ್ರೂಟ್ಸ್ಗಳು ಇದರ ಒಂದು ಪ್ರಾಮುಖ್ಯತೆಯನ್ನು ಹೇಳಿದ್ರಿ. ಇನ್ನೊಂದು ಹಣ್ಣು ಇದ್ರ ಜೊತೆ ಆ್ಯಡ್ ಮಾಡ್ಕೋಬೇಕು ಅನ್ನೋದೇ ಆದ್ರೆ ಯಾವ ಹಣ್ಣು? ಯಾಕಂದ್ರೆ ಪ್ರತಿ ಸಂಚಿಕೆಯಲ್ಲಿ ಒಂದೊಂದು ಹಣ್ಣು ಒಂದೊಂದು ತಿಂಗಳಿಗೆ ಅಂತ ನಾವು ಕೆಲವರಿಗೆ ಇದು ಸೇರ್ಬೋದು, ಅಂಥವ್ರಿಗೆ ಕೆಲವರಿಗೆ ಸೇರದೇ ಇದ್ರೆ ತುಂಬಾ ಅಸಿಡಿಟಿ ಅಂತ ಅನ್ಸಿದ್ರೆ ಸಿಟ್ರಸ್ ಫ್ರೂಟ್ಸ್ ಹೊರತುಪಡಿಸಿ ಏನನ್ನ ತಗೋಬಹುದು?
ಹೌದು. ಸೊ ಎಲ್ರಿಗೂ ಡೌಟ್ ಇರುತ್ತೆ ಮಾವಿನ ಹಣ್ಣು ತಿನ್ಬೋದಾ ಇಲ್ವಾ ಅಂತ.
ಹ್ಮ್
ಎಸ್ಪೆಷಲಿ ಶುಗರ್ ಲೆವೆಲ್ ಸ್ವಲ್ಪ ಹೆಚ್ಚಾಗಿದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅವಾಗ ಖಂಡಿತವಾಗ್ಲೂ ಅವರು ಒಂದು ಗಮನದಲ್ಲಿ ಇಟ್ಕೊಂಡು ಅದ್ರ ಸೇವನೆ ಮಾಡಬೇಕು.
ಹ್ಮ್
Small pieces definitely you can take, ವೈದ್ಯರ ಒಂದು ಸಲಹೆ ಮೇಲೆ ಅದನ್ನು ತಗೊಳ್ಳಿ. ಹಾಗಂತ ಇವಾಗ ಪ್ರೆಗ್ನೆನ್ಸಿಯಲ್ಲಿ ಎಲ್ಲ ಥರದ ಹಣ್ಣು ತಗೊಳ್ಬೋದು, ಬಟ್ ಎಲ್ಲದರದಕ್ಕೂ ಒಂದು ಮಾಡ್ರೇಷನ್ ಒಳ್ಳೆಯದು.
ಹ್ಮ್
ಈ 5th ಮಂತಲ್ಲಿ ಸ್ಪೆಷಲ್ ಆಗಿ ಏನು ತಗೊಳ್ಬೋದು ಅಂದರೆ ಒಂದು ಸೋರೆಕಾಯಿ.
ಹ್ಮ್ ಹ್ಮ್
ಸೋರೆಕಾಯಿಯಲ್ಲಿ ಇದನ್ನ ಲೌಕಿ ಅಂತ ಹಿಂದಿಯಲ್ಲಿ ಕರೀತಾರೆ, ಕನ್ನಡದಲ್ಲಿ ಸೋರೆಕಾಯಿ ಬಾಟಲ್ ಗಾರ್ಡ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ.
ಹ್ಮ್ ಹ್ಮ್
ಇದರಲ್ಲಿ ಒಂದು ನೀರಿನ ಅಂಶ ಇರ್ತಕ್ಕಂಥ ತರಕಾರಿ ಹೌದು ಇದು. ಇದಕ್ಕೆ ಸಾಕಷ್ಟು ಮಟ್ಟಿಗೆ ಎನ್ಸೈಮ್ಸ್ ಇರುತ್ತೆ.
ಹ್ಮ್
There are good amount of ಒಂಥರ ಮಸಲ್ಗಾಗಲಿ ಬೋನ್ಗಾಗಲಿ ದೇಹಕ್ಕೆ ಬೇಕಾಗಿರುವ ಕೆಲವು ವೈಟಲ್ ಆಗಿರ್ತಕ್ಕಂಥ ಎಲಿಮೆಂಟ್ಸು, ಸೊ ಅದೆಲ್ಲ ಕೂಡ ಈ ಬಾಟಲ್ ಗಾರ್ಡಲ್ಲಿದೆ. It has a lot of ಒಂಥರ ನ್ಯೂಟ್ರಿಷನಲ್ ಸಪ್ಲಿಮೆಂಟ್ಸ್ ದೇಹಕ್ಕೆ ಬೇಕಾಗಿರೋದು, ಎಸ್ಪೆಷಲಿ ಈ 5th ಮಂತಲ್ಲಿ.
ಹ್ಮ್
ಸೊ ಇದ್ರದ್ದು ಒಂದು ಹಲ್ವಾ ಆಗಿರ್ಬೋದು ಅಥವಾ ಇದ್ರದ್ದು ತವೆ ಅಂತ ಏನು ನಾವು ಕರಿತೀವಿ, ಜಸ್ಟ್ ದಾಲ್ ಜೊತೆ ಇದನ್ನ ಬೇಯಿಸ್ಕೊಂಡು ಇದನ್ನ ಸೇವನೆ ಮಾಡೋದು.
ಬೇಯಿಸ್ಬಿಟ್ಟು.
ಸೊ ಇದು ತುಂಬ ಒಳ್ಳೇದು. ಅಥವಾ ಸೋರೆಕಾಯ್ದು ಜ್ಯೂಸ್ ಮಾಡ್ಕೊಂಡು ತಗೊಳ್ತೀರಾ, ತಗೊಳ್ಬೋದು. ಸೊ ಈ 5th ಮಂತಲ್ಲಿ ಖಂಡಿತವಾಗ್ಲೂ ಸೋರೆಕಾಯಿನ ವಾರಕ್ಕೆ ಒಂದ್ಸಲಿ ಅಟ್ಲೀಸ್ಟ್ ಉಪಯೋಗಿಸೋದು ತುಂಬ ಒಳ್ಳೇದು.
ಓ ವಂಡರ್ಫುಲ್. ಯಾಕಂದ್ರೆ ನಾವು ಅನ್ಕೊಂತೀವಿ ಸೋರೆಕಾಯಿ ಅಂದ್ರೆ ಬರೀ ವಾಟರ್ನ ಸಪ್ಲಿಮೆಂಟ್ ಮಾಡುತ್ತೆ ಅಂತ, ಬಟ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗೂ ಅದು ಆಗರವಾಗಿದೆ.
ಹೌದು ಹೌದು
ಅದ್ರ ಜೊತೆ ಇನ್ನ ಸಾಕಷ್ಟು varieties of bio active available ಇರೋ ಎನ್ಸೈಮ್ಸ್ ಅದರಲ್ಲಿದೆ. ಈ ಕಿಣ್ವಗಳು ಮಗುಗೆ ಹಾಗೂ ಬೆಳೀತಿರುವಂಥ ಮಗುವಿನ ಜೊತೆಗೆ ತಾಯಿಗೂ ಪೂರಕವಾದಂಥ ಪೋಷಣೆ ನೀಡುತ್ತೆ ಅಂತ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚ್ಕೊಂಡಿದ್ದೀರಾ.
ಹೌದು, ತುಂಬ ಒಳ್ಳೇದು.
ಎಲ್ಲವುದಕ್ಕಾಗಿ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಗರ್ಭ ಸಂಸ್ಕಾರ ಕಾರ್ಯಕ್ರಮದ ಸಂಚಿಕೆ. ಮುಂಬರುವಂತಹ ಸಂಚಿಕೆಗಳಲ್ಲಿ ಇನ್ನಷ್ಟು ವಿಶೇಷ ಮಾಹಿತಿಯೊಂದಿಗೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.